ನ್ಯಾಷನಲ್ ಎರಡು ಪ್ರಕರಣ ಸಂಬಂಧಪಟ್ಟಂತೆ ಇಡಿ ವಿರುದ್ಧ ಈಗ ಪ್ರತಿಭಟನೆ ನಡೆಸ್ತಾ ಒಂದು ಕಾಂಗ್ರೆಸ್ ಸರ್, ಈಗ ಇಡಿ ವಿರುದ್ಧ ಪ್ರತಿಭಟನೆ, ಸೊ ಏಕಾಕ ಏನು ದ್ವೇಷ ಅಂತ ಏನು ಅನಿಸ್ತಾ ಇದೆ?
ಬಿಡಿ ಇಲ್ಲ ನೋಡಿ, ದ್ವೇಷದ ರಾಜಕಾರಣವನ್ನ ಮಾಡಿಕೊಂಡು ರಾ ಇವರು ಇವರು ಶಕ್ತಿ ಎಲ್ಲಿಂದ ತಗೊಂಡಿದ್ದಾರೆ ಅಂದ್ರೆ ಎಲ್ಲ ದ್ವೇಷ ರಾಜಕಾರಣ ಮಾಡ್ಕೊಂಡೇ ಬಂದಿರೋದು ಬಿ ಜೆ ಪಿಯವರು. ಬೇರೆಯವ್ರನ್ನ ಹೆದರ್ಸೋದು, ತುಳಿಯೋದು, ಅವ್ರ ವಿರುದ್ಧ ಕೇಸ್ ಹಾಕೋದು, ಇದನ್ನೆಲ್ಲ ಮಾಡ್ತಾರೆ. ಅವ್ರ ಪಕ್ಷಕ್ಕೆ ಬಂದ ತಕ್ಷಣ ಅವರೆಲ್ಲ ಒಳ್ಳೆಯವ್ರು ಆಗ್ಬಿಡ್ತಾರೆ ಆ ಚಿಂತನೆಯಲ್ಲಿ. ಅದು ಮೋಸ್ಟ್ಲಿ ನ್ಯಾಯಾಲಯ ಇವತ್ತು ನಿಜವಾಗ್ಲೂ ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡಿದೆ. ಅದನ್ನು ನಾವು ಹೋರಾಟವನ್ನು ಮಾಡ್ತೀವಿ. ಅವ್ರು ಏನು ಇವತ್ತು ನ್ಯಾಯಾಲಯನೂ ಕೂಡ ದುರುಪಯೋಗ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಏನಿದೆ ಅದು ವಿರುದ್ಧವಾಗಿ ನಾವು ಕಠಿಣವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಮಾಡೇ ಮಾಡ್ತೀವಿ.
ಅನ್ನೋ ಉದ್ದೇಶ ಏನು ಸರ್ ಅವ್ರದ್ದು? ಬೇರೆ ಏನಾದರೂ ಅಂದರೆ ಅವ್ರನ್ನೇನು ಕರ್ ತುಳಿಬೇಕು ಅಂತನಾ ಅಥವಾ ಯಾವ ರೀತಿ ಅಂತ?
ಇಲ್ಲ, ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಬೆಳೀತಕ್ಕಂಥ ಒಂದು ಸಂದರ್ಭದಲ್ಲಿ ಅದು ಎಲ್ಲ ಥರದ ಹೋರಾಟಗಳಿರ್ಬೋದು. ನಾವು ಓಟ್ ಚೋರಿ ಇರ್ಬೋದು, ಬೇರೆ ಬೇರೆ ಸಂದರ್ಭದ ಇದೆಲ್ಲದೂ ಕೂಡ ನೋಡಿ. ಇವತ್ತು ಮಹಾತ್ಮ ಗಾಂಧಿಯವರ ಹೆಸರನ್ನೇ ಬದಲಾವಣೆ ಮಾಡ್ತಕ್ಕಂಥ ಚಿಂತನೆ ಇವತ್ತು ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ಮಹಾತ್ಮ ಗಾಂಧಿಯವ್ರ ಬಗ್ಗೆ ಏನು ಹೇಳಬೇಕಾಗ್ತದೆ? ಇವತ್ತು ರಾಮನ ಹೆಸರು ಹೇಳ್ತಾರೆ, ರಾಮನ ಹೆಸರು ಬದಲಾವಣೆ ಮಾಡಿದ್ದಾರೆ. ನಾವು ಏನಾದ್ರು ಹೇಳಿದ ತಕ್ಷಣ ನಾವು ರಾಮನ್ ವಿರೋಧಿ ಆಗ್ಬಿಡ್ತೇವೆ. ಇವ್ರು ಇವ್ರ ತಲೆ ಬುಳ್ಳೆ ಇವರು, ನಾವು ಹುಟ್ಟಿದಾಗ್ಲಿಂದ ರಾಮನ್ನ ಒಳಗಡೆ ಇಟ್ಕೊಂಡು ಬಂದವ್ರು, ಇವ್ರ ಹತ್ರ ಹೇಳಿಸ್ಕೊಳ್ಳೋದೇನು ಬೇಡ, ಇವರೆಲ್ಲ ಈ ಹಿಂದುತ್ವ ಇವನ್ನೆಲ್ಲ ಮಾತಾಡ್ಕೊಂಡು ಬರ್ತಾರಲ್ಲ, ಅದು ದ್ವೇಷದ ರಾಜಕಾರಣ. ಅದನ್ನು ನಾವು ಕಂಡಮ್ ಮಾಡಬೇಕಾದ್ರೆ ಇದು ಒಳ್ಳೆ ಸಂಪ್ರದಾಯ ಅಲ್ಲ. ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ನಾವು ಬದುಕ್ತಕ್ಕಂಥ ವ್ಯವಸ್ಥೆನ ತರಬೇಕಂತ ಹೇಳಿದರೆ ಈ ಏನು ನ್ಯಾಯಾಲಯವನ್ನು ಉಪಯೋಗ ಮಾಡ್ಕೊಂಡು ಹೆದರ್ಸ್ತಕ್ಕಂಥ ಸಂಪ್ರದಾಯ ಏನಿದೆ ಅದನ್ನು ನಮ್ಮ ನಾಯಕರ ಜೊತೆಗೆ ನಾವು ಇದೀವಿ ಅಂತಕ್ಕಂಥದ್ದು ತೋರ್ಸೋದಕ್ಕೆ ಇವತ್ತು ನಾವು ಯಾವತ್ತೂ ಕೂಡ ನಮ್ಮ ಒಂದು ಕಡೆಗೆ ಗೆಲ್ಲೋದು, ಇನ್ನೊಂದು ಕಡೆಗೆ ನ್ಯಾಯಾಲಯವನ್ನು ನಮ್ಮ ವಿರುದ್ಧವಾಗಿ ತಪ್ಪು ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ನಾವು ಹೋರಾಟಕ್ಕೂ ಕೂಡ ನಾವು ರೆಡಿ ಇದ್ದೀವಿ.
ಆ ಮನ್ರೇಗಾ ಹೆಸರು ಯೋಜನೆಯಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನು ತೆಗೆಯುವಂಥದ್ದು ಏನಿದೆ ಆ ಪ್ರಸ್ತಾಪ ಮಾಡಿದ್ರಿ, ಅದು ಅವಶ್ಯಕತೆ ಇತ್ತಾ ಇಲ್ಲ ಒಂದು ಈಗ ಸಾರ್ವಜನಿಕ ಚರ್ಚೆ ಆಗ್ತಾ ಇರುವಂಥದ್ದು. ಅಂದರೆ ಅದು ಉದ್ದೇಶ ಏನಿತ್ತು ಕಾಂಗ್ರೆಸ್ ಬಿ ಇದ್ರದ್ದು ಬಿಜೆಪಿದು?
ಗೋಡ್ಸೆ ಪ್ರಿಯರು ಅವರು, ಗೋಡ್ಸೆ ಪ್ರಿಯರು ಇದೇ ಕಾಣಿಸೋದು ಅವರಿಗೆ. ಮಹಾತ್ಮ ಗಾಂಧಿ ಕಂಡ್ರೆ ಆಗಲ್ಲ ಅವರಿಗೆ.
ಓಕೆ, ಮುಂದೆ ಈ ಥರದ ಬೇರೆ ಹೆಸರುಗಳು ಕೂಡ ಬಂದರೂ ಬರ್ಬೋದು.
ಅವ್ರ ತಲೆ ಅವ್ರದ್ದೆಲ್ಲಿ ಏನೇನು ಬರ್ತದೋ ಗೊತ್ತಾಗಲ್ಲ, ನೋಡೋಣ.
ಇದು madhu bangarappa ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಮಹಾತ್ಮ ಗಾಂಧಿ ಹೆಸರನ್ನು ತೆಗೆದಿರುವಂಥದ್ದೇನಿದೆ ಅದು ಬಿ ಬಿ ಜೆ ಪಿ ಅವರು ಏನಿದೆ ಗೋಡ್ಸೆ ಪ್ರಿಯರು, ಸೊ ಅವರು ಹೆಸರನ್ನು ತೆಗೆದು ತೆಗೆದಿರೋ ಸರಿಯಲ್ಲ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.